ಬ್ರೋ, ಇದೇ ಮಾಡಲ್ ಬ್ರೋ?
ಸರ್, ಇದು 2017 ಮಾಡಲು ಇಯಾನು ಎರಾ ಪ್ಲಸ್.
ಓಕೆ, ಹಾಂ,
price ನಿಮಗೆ ಇದು ಸೆಕೆಂಡ್ ಓನರ್ ಗಾಡಿ, 3.10 ಹೇಳ್ತಾರೆ, ಒಂದು ಸ್ವಲ್ಪ ನೆಗೋಷಿಯಬಲ್ ಕೊಡ್ತಾರೆ ಸರ್.
ಮೈಸೂರು ವೆಹಿಕಲು.
ಹಾಂ, ಮೈಸೂರು ಗಾಡಿ ಸರ್.
ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ?
ಟೈರ್ ಎಲ್ಲ ತಗೊಂಡ ಮೇಲೆ seconds ಆದ್ಮೇಲೆಲ್ಲ ಖರ್ಚಿದ್ದಿದೆ.
ಓಕೆ, showroom ಮೇಂಟೆನೆನ್ಸಾ?
ಟೈರ್ ಒಂದು showroom ಹಿಸ್ಟ್ರಿ ಸಿಗುತ್ತೆ, ಜಿನನ್ ವೆಹಿಕಲ್ ಸರ್.
ಜಿನೇನ್ ವೆಹಿಕಲ್ಲು. ಏನು ಕೋಟಿಂಗ್ ಮಾಡ್ತಿದ್ದೀರಾ?
price ಇದು 3.10 ಹೇಳ್ತಾರೆ, ಒಂದು ಸ್ವಲ್ಪ ನೆಗೋಷಿಯಬಲ್ ಕೊಡ್ತಾರೆ ಸರ್.
ಏನು price ಹೇಳಿದ್ರಿ?
3.10 ಹೇಳ್ತಾರೆ.
3 ಪಾಯಿಂಟ್ ಹೇಳ್ತೀರಿ.
ಹಾಂ, ಫೈನಲ್ ಅಂತಂದರೆ ನಿಮಗೆ ಒಂದು 3 ಲಕ್ಷ ಒಂದು 10-15 ಸಾವಿರ ಹೆಚ್ಚು ಕಡಿಮೆ ಆಗ್ಬೋದು
ಏನು ಫೈನಲ್ ಏನು ಮಾಡ್ಕೊಡ್ತಿದ್ದೀರಾ? ನಮ್ಮ ಕಸ್ಟಮರ್ ಕಡೆಯಿಂದ ಬಂದರೆ ಈ ಫೈನಲ್ ಒಂದು price ಹೇಳಿ ಮತ್ತೆ.
ಸರ್. ಫೈನಲ್ ಅಂತ ಬಂದರೆ ನಿಮಗೆ ಒಂದು 290, 285 ರೇಂಜಲ್ಲಿ ಮಾಡಿಸ್ಕೊಡೋದು ಸರ್. ಬಂದರೆ ಕೊಂಚ ಹೆಚ್ಚು ಹೆಚ್ಚು ಕಡಿಮೆ ಮಾಡಿ
285ಗೆ ಫೈನಲ್ ಆಗುತ್ತೆ. ಬನ್ನಿ, ಎದುರುಗಡೆ ಕೂತ್ ಮಾತಾಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರೆ. ಒಂದು ಒಳ್ಳೆ ಕಾರ್ ಸಿಗುತ್ತೆ, ಗ್ರೇ ಕಲರು, ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಇದು, ಬಂದು ತಗೊಂಡೋಗಿ. ಇದ್ಯಾವ ಮಾಡಲು ಬ್ರೋ?
ಸರ್. ಇದು ಝೆನ್ ಎಸ್ಟಿಲೋ, ಇದು 2008 ಮಾಡಲು, ಸಿಂಗಲ್ ಓನರ್ ಗಾಡಿ.
2008.
ಹಾಂ
ನೋಡಿ, ಇದು 2008 ಝೆನ್ನು. low ಬಜೆಟಲ್ಲಿ ಹುಡುಕ್ತಾ ಇರೋರಿಗೆ ಇದು ಒಳ್ಳೆ price ಆಗಿರುತ್ತೆ. ಏನು price ಹೇಳ್ತಿದ್ದೀರಾ ಬ್ರೋ ಇದು?
ಸರ್, ಇದು 220 ಹೇಳ್ತಾರೆ, ನೆಗೋಷಿಯಬಲ್ ಕೊಡ್ತಾರೆ ಸರ್.
220 ಹೇಳ್ತಿದ್ದೀರಾ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಹೆಚ್ಚು ಕಡಿಮೆ
ಒಂದು ಬೆಸ್ಟ್ price ಹೇಳಿ.
ಸರ್. ಅದೇ ಸರ್, ಒಂದು ಹೆಚ್ಚು ಕಡಿಮೆ ಅಂದರೆ ಒಂದು 190, 185.
180.
ಹಾಂ, ಕುಂತ್ಕೊಂಡ್ರೆ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ
180ಗೆ ಫೈನಲ್ ಆಗುತ್ತೆ ಇದು. ಬಂದು ವಿಸಿಟ್ ಮಾಡಿ. K 54 i10. ಇದೇ ಮಾಡಲ್ ಬ್ರೋ?
ಸರ್. ಇದು 2017 model Grand i10 Magna sir.
Okay,
Price ಇದು 72,000 ಓಡಿದೆ. price ಬಂದು ನಿಮಗೆ ಒಂದು 490 ಹೇಳ್ತಾರೆ ಸರ್.
ಎಷ್ಟು?
490 ನೆಗೋಷಿಯಬಲ್.
490.
ಹಾಂ, ನೆಗೋಷಿಯಬಲ್.
ಒಂದು ನಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಒಂದು ಬೆಸ್ಟ್ price ತಿಳಿಸಿ ಹಾಗೆ.
ಅದು ಬೆಸ್ಟ್ price ನಿಮಗೆ ಒಂದು 480, 475 ಹೆಚ್ಚು ಕಡಿಮೆ ಮಾಡಿಕೊಡೋದ.
475. 475ಗೆ ಒಂದು price ಮಾಡ್ಕೊಡ್ತಾ ಇದ್ದಾರೆ. ಕೂತ್ ಮಾತಾಡಿ, ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಲೋನ್ ಎಲ್ಲ ಯಾವ ಮಾಡೆಲ್ ಮೇಲೆ ಸಿಗುತ್ತೆ ನಿಮ್ಮ ಹತ್ರ?
ಲೋನ್ ಎಲ್ಲ ನಿಮಗೆ ಒಂದು 11, 12 ಆ ಮಾಡಲ್ ಸಿಗುತ್ತೆ ಸರ್.
11, 12 ನಿಮ್ಮ ಕಡೆಯಿಂದಲೇ ಎಲ್ಲ ಮಾಡಿಸ್ಕೊಡ್ತೀರಾ ಲೋನು?
ಎಲ್ಲ ಮಾಡಿಸ್ಕೊಡ್ತಾರೆ
ಓಕೆ, ಇದೇ ವೆಹಿಕಲ್ ಬ್ರೋ?
ಸರ್. ಇದು i20 sports, second owner ಗಾಡಿ, GTR mag wheel ಎಲ್ಲ ಹಾಕ್ಸವ್ರೆ sir.
Okay okay,
ಇದು price ಬಂದು ನಿಮಗೆ ಇದು 585 ಹೇಳ್ತಾರೆ ಸರ್, ಸೆಕೆಂಡ್ ಓನರ್ ಗಾಡಿ.
585.
ಹಾಂ,
ಒಂದು ಫೈನಲ್ ಕೋಟಿಂಗ್ price?
ಫೈನಲ್ ಅಂತ ಬಂದರೆ ನಿಮಗೆ ಒಂದು 570 ಆ ರೇಂಜಲ್ಲಿ ಮಾಡ್ಕೊಡೋದು ಸರ್.
570.
ಹಾಂ,
ಎದುರುಗಡೆ ಬಂದು ಕೂತ್ ಮಾತಾಡಿ, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಇದು?
ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಎಲ್ಲ ಟೈರ್ ಎಲ್ಲ ನಿಮಗೆ ಬಂದು
ಮ್ಯಾಗ್ ವೀಲ್ ಕೂಡ ಇದೆ, ಮ್ಯಾಗ್ ವೀಲ್ ಕೂಡ ಇದೆ ಇದು. ಇಂಟೀರಿಯರ್ ಕೂಡ ಚೆಕ್ ಮಾಡ್ಬೋದು ಬಂದು ನೀವು. ವೆಲ್ ಮೇಂಟೆನೆನ್ಸ್ ಆಗಿದೆ ವೆಹಿಕಲ್ ಬಂದು. ಲೆದರ್ ಸೀಟ್ ಇದೆ, power steering, leather seat, power window ಇದೆ, 4 ಪವರ್ ವಿಂಡೋ, ಏರ್ ಬ್ಯಾಗ್ ಕೂಡ ಬರುತ್ತೆ, ಎರಡು ಏರ್ ಬ್ಯಾಗ್ ಬರುತ್ತೆ. ನೋಡ್ಬೋದು, ತುಂಬಾ ನೀಟಾಗಿದೆ. ಮ್ಯಾಗ್ ವೀಲ್ ಕೂಡ ಬರುತ್ತೆ ನಿಮಗೆ ಇದು. ಫ್ಯಾಮಿಲಿಗೆ ಒಳ್ಳೆ ಕಾರ್ ಅಂತಾನೆ ಹೇಳ್ಬೋದು ಇದು. ಇದು ಮೈಲೇಜ್ ಎಲ್ಲ ಏನು ಕೊಡುತ್ತೆ ಬ್ರೋ ಇದು?
ಸರ್, ಮೈಲೇಜ್ ಎಲ್ಲ ನಿಮಗೆ i20 ಅಂತ ಬಂದರೆ ಕಡಿಮೆನೇ ನಿಮಗೆ.
ಇಲ್ಲೊಂದು grey colour Bangalore vehicle, K 53 Swift Dzire ಇದು. ಫ್ಯಾಮಿಲಿಗೆ ತುಂಬಾ ಇಷ್ಟಪಡೋಂಥ ವೆಹಿಕಲ್ ಇದು. ಒಳ್ಳೆ ಮೈಲೇಜ್ ಕೂಡ ಕೊಡುತ್ತೆ. ಇದೇ ಮಾಡಲ್ ಬ್ರೋ?
ಸರ್, ಇದು 2012 ಮಾಡಲು, 12 ಸಿಂಗಲ್ ಓನರ್ ಗಾಡಿ, LDI.
12.
92,000 ಓಡಿದೆ ಡೀಸೆಲ್ ಗಾಡಿ. Price ಇದು 5 ಲಕ್ಷ ಹೇಳ್ತಾರೆ ಸರ್.
Price 5 ಲಕ್ಷ ಹೇಳ್ತಿದ್ದೀರಾ.
5 ಲ್ಯಾಕ್ ಹೇಳ್ತಾವ್ರೆ, ನೆಗೋಷಿಯಬಲ್ ಆಗುತ್ತೆ ಸರ್.
ಏನ್ ಫೈನಲ್ ಏನ್ ಕೋಟಿಂಗ್ ಮಾಡ್ಕೊಡ್ತಿದ್ದೀರಾ?
ಫೈನಲ್ ಅಂತ ಬಂದರೆ ನಿಮಗೆ ಒಂದು 470, 480 ಆ ರೇಂಜಲ್ಲಿ ಮಾಡ್ಕೊಡ್ತೀನಿ ಸರ್.
470. ನಮ್ಮ ಕಡೆ ಕಸ್ಟಮರ್ ಬಂದ್ರೆ ಇನ್ನೊಂದು ಡೆಡ್ ಫೈನಲ್ price ಹೇಳ್ಬಿಡಿ ಮತ್ತೆ.
ಹಾಂ, ನಿಮ್ಮ ಕಡೆಯಿಂದ ಬಂದರೆ ಅದು ಹೆಚ್ಚು ಕಡಿಮೆ ಮಾಡ್ಕೊಡ್ಬೋದು ಸರ್.
ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ.
ಅದೇ
ಬಂದು ಕೂತ್ ಮಾತಾಡಬೇಕು. ಒಳಗಡೆ ಇಂಟೀರಿಯರ್ ಕೂಡ ಚೆಕ್ ಮಾಡ್ಬೋದು. ಪವರ್ ಸ್ಟೇರಿಂಗ್ ಬರುತ್ತೆ, power window 4, leather seat ಕೂಡ ಇದೆ, ಏರ್ ಬ್ಯಾಗ್ ಕೂಡ ಬರುತ್ತೆ ಎರಡು. ತುಂಬಾ ವೆಲ್ maintain ಆಗಿದೆ, ತುಂಬಾ ನೀಟ್ಲಿ ಇದೆ ವೆಹಿಕಲ್. ಗ್ರ್ಯಾಂಡ್ i10 ಇದು, ಗ್ರೇ ಕಲರ್. ಯಾವ ಮಾಡಲ್ ಬ್ರೋ ಇದು?
ಸರ್, ಇದು 14 ಶಿವಮೊಗ್ಗ ಗಾಡಿ, 2019 model, sports, second owner ಗಾಡಿ, 66,000 ಓಡಿದೆ ಸರ್.
ಓಕೆ, 66,000 ಓಡಿದೆ.
ಹಾಂ, Price ನಿಮಗೆ ಬಂದ್ಬಿಟ್ಟು 5 ಲಕ್ಷ ಹೇಳ್ತಾರೆ ಸರ್.
5 ಲಕ್ಷ ಹೇಳ್ತಿದ್ದೀರಾ.
5 ಲಕ್ಷ ಹೇಳ್ತಾವ್ರೆ, ಹೆಚ್ಚು ಕಡಿಮೆ ಕೊಡ್ತಾರೆ.
ನಮ್ಮ ಕಡೆಯಿಂದ ಕಸ್ಟಮರ್ ಬಂದ್ರೆ ಒಂದು ಫೈನಲ್ price ಏನು ಹೇಳ್ತೀರಾ?
ಫೈನಲ್ ಮಾಡ್ಕೊಡ್ಬೋದು ಸರ್, ಮಾಡ್ಕೊಡೋದು ಬನ್ನಿ ಸರ್.
ಅದು ಒಂದು ಫೈನಲ್ price ಹೇಳಿ. ನಮ್ಮ ಕಸ್ಟಮರ್ ನೋಡ್ತಾ ಇರ್ತಾರೆ, ಬಂದ ತಕ್ಷಣ ನಿಮಗೆ ವಿಸಿಟ್ ಮಾಡಿದ್ರೆ ಹೆಚ್ಚು ಕಮ್ಮಿ ಮಾತಾಡ್ಕೊಡ್ಕೊಂಡು ಒಂದು ಫೈನಲ್ price ಹೇಳಿ.
ಅದೇ ಸರ್, ಒಂದು 485 ಆ ರೇಂಜಲ್ಲಿ ಮಾಡ್ಕೊಡೋದು ಸರ್.
485. 485ಗೆ ಫೈನಲ್ ಆಗುತ್ತೆ. ಕೂತ್ ಮಾತಾಡಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ಇದು ಕೂಡ ಇಂಟೀರಿಯರ್ ಕೂಡ ಚೆಕ್ ಮಾಡ್ಬೋದು ನಿಮಗೆ. ಇದ್ರಲ್ಲಿ power steering, power window, central lock ಬರುತ್ತೆ, ಮತ್ತೆ ಸಿಸ್ಟಮ್ ಕೂಡ ಇದೆ, ಲೆದರ್ ಸೀಟ್ ಇದೆ. ತುಂಬ ನೀಟ್ಲಿ maintain ಕೂಡ ಮಾಡಿದ್ದಾರೆ. ಫ್ಯಾಮಿಲಿ ಕಾರ್ ಕೂಡ ಅನ್ಸುತ್ತೆ ಇದು. ಸುಜುಕಿ ರಿಟ್ಜ್ ಬಂದು K 04 Bangalore vehicle. ಇದೇ ಮಾಡಲ್ ಬ್ರೋ?
ಸರ್, ಇದು 2013 model, 14 model, 13 14 model, second owner ಗಾಡಿ, 1,97,000 ಓಡಿದೆ, ಡೀಸೆಲ್ ಗಾಡಿ.
ಹಾಂ, ಸೆಕೆಂಡ್ ಓನರು. ಹಾಂ,
Price ನಿಮಗೆ ಬಂದ್ಬಿಟ್ಟು 330 ಹೇಳ್ತಾರೆ ಸರ್.
330. ಒಂದು ಫೈನಲ್ price ಆದರೆ ಇದಕ್ಕೆ?
ಹಾಂ, ನೆಗೋಷಿಯಬಲ್ ಆಗುತ್ತೆ. ಫೈನಲ್ ಅಂತ ಬಂದರೆ ನಿಮಗೆ 3 ಲಕ್ಷಕ್ಕೆ ಬರ್ಬೋದು.
3 ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಹಾಂ, ಹೆಚ್ಚು ಕಡಿಮೆ ಕುಂತ್ಕೊಂಡ್ರೆ ಹೆಚ್ಚು ಕಡಿಮೆ ಕೊಡ್ತಾರೆ ಸರ್,
ಬಂದು ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಆಗುತ್ತೆ price ಬಂದು.
ಆಗುತ್ತೆ. ಹಾಂ
ಇದು ಕೂಡ ಇಂಟೀರಿಯರ್ ಕೂಡ ಚೆಕ್ ಮಾಡ್ಬೋದು ನೀವು. Power steering, power window, central lock ಬರುತ್ತೆ, ಲೆದರ್ ಸೀಟ್ ಇದೆ, ಕಂಪನಿ ಸಿಸ್ಟಮ್ ಕೂಡ ಇದೆ ಇದ್ರಲ್ಲಿ ನೋಡ್ಬೋದು ನೀವು. ಕೆಲವರು ರಿಟ್ಜು ಲೈಕ್ ಮಾಡೋರು ಇರ್ತಾರೆ, ಬಂದು ನೋಡಿ, ವಿಸಿಟ್ ಮಾಡಿ. ನೆಕ್ಸ್ಟ್ ಇದ್ಯಾವುದು ಬ್ರೋ ಇದು?
ಸರ್, 2012 ಮಾಡಲ್ಲು, ಸಿಂಗಲ್ ಓನರ್ ಗಾಡಿ, ಸ್ಪೋರ್ಟ್ಸು, i20.
ಯಾವ ವೆಹಿಕಲ್? i20 ಸ್ಪೋರ್ಟ್ಸು.
ಹಾಂ, i20 sir.
ಎಷ್ಟನೇ ಓನರ್ ಆಗಿರುತ್ತೆ ಇದು?
ಸರ್, ಇದು ಸಿಂಗಲ್ ಓನರ್ ಗಾಡಿ ಆಗಿದೆ, ಸಿಂಗಲ್ ಓನರ್ ಸರ್.
ಸಿಂಗಲ್ ಓನರು. ಎಷ್ಟು ರನ್ ಆಗಿದೆ ವೆಹಿಕಲ್?
ಓಡಿರೋದು 72 ಓಡಿದೆ, 72,000 ಓಡಿದೆ ಸರ್.
77. ಏನು ಕೋಟಿಂಗ್ ಮಾಡ್ತಿದ್ದೀರಾ ಇದು?
Price ಬಂದು ನಿಮಗೆ ಇದು 4.75 ಹೇಳ್ತಾರೆ, ಒಂದು ಸ್ವಲ್ಪ ನೆಗೋಷಿಯಬಲ್ ಆಗಿ ಕೊಡ್ತಾರೆ ಸರ್. ಹಾಂ, ಹೆಚ್ಚು ಕಡಿಮೆ ಆಗುತ್ತೆ
4.75 ಹೇಳ್ತಿದ್ದೀರಾ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಲ್ ಒಂದು ಪ್ರೈಸಿಂಗ್ ಅಂತ ಹೇಳಿದ್ರೆ?
ಸರ್. ಫೈನಲ್ ನಿಮಗೆ ಒಂದು 460 ಮಾಡಿಸ್ಕೊಡೋದ ಸರ್.
460.
ಹಾಂ,
ಸ್ವಲ್ಪ ಬಂದು ಎದುರುಗಡೆ ಬಂದು ಕೂತ್ಕೊಂಡ್ರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡಿಕೊಡ್ತಾರೆ.
ಹೆಚ್ಚು ಆಗುತ್ತೆ
ಇದು ಕೂಡ ಇಂಟೀರಿಯರ್ ಚೆಕ್ ಮಾಡ್ಬೋದು ನೀವು. Power steering, power window, leather seat ಕೂಡ ಬರುತ್ತೆ.
ಕಂಪನಿ ಸಿಸ್ಟಮ್ ಕೂಡ ಇದೆ.
ಸಾರಿ ಸರ್, ಇದು 60.
ಮತ್ತೊಂದು ಬ್ಯಾಂಗ್ಳೂರ್ ವೆಹಿಕಲ್ i10 sports ಇದು. ಯಾವ ಮಾಡಲ್ ಬ್ರೋ ಇದು?
ಸರ್, ಇದು 2015 ಮಾಡಲು, 15 ಸಿಂಗಲ್ ಓನರ್ ಗಾಡಿ, 38,000 ಓಡಿದೆ.
38,000 ಓಡಿದೆ.
showroom ಹಿಸ್ಟ್ರಿ ಸಿಗುತ್ತೆ, ಶೋರೂಮಲ್ಲಿ ಚೆಕ್ ಮಾಡಿಸ್ಕೋಬೋದು.
showroom ಹಿಸ್ಟ್ರಿ ಕೂಡ ಸಿಗುತ್ತೆ. ನೀವು ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೋಬಹುದು ತಗೊಳ್ಳೋರು.
ಆರಾಮಾಗಿ ಸಿಗುತ್ತೆ
ಏನ್ ಕೋಟಿಂಗ್ ಮಾಡ್ತಿದ್ದೀರಾ?
ಸರ್. price ಇದು ಬಂದು ನಿಮಗೆ 470 ಹೇಳ್ತಾರೆ, ಒಂದು ಸ್ವಲ್ಪ ನೆಗೋಷಿಯಬಲ್ ಕೊಡ್ತಾರೆ ಸರ್.
470 ಹೇಳ್ತಿದ್ದೀರಾ.
ಹಾಂ, ನೆಗೋಷಿಯಬಲ್ ಆಗುತ್ತೆ
ಒಂದು ಡೆಡ್ ಫೈನಲ್ price ಹೇಳಿ ನಮ್ಮ ಕಸ್ಟಮರು.
ಸರ್. ಫೈನಲ್ ನಿಮಗೆ ಒಂದು 4.5, 4.60 ರೇಂಜಲ್ಲಿ ಮಾಡ್ಕೊಡ್ತಾರೆ ಸರ್.
4.5 ಫೈನಲ್ ಆಗುತ್ತೆ. ಬಂದು ಎದುರುಗಡೆ ಕೂತ್ ಮಾತಾಡಿ, ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ. ಇದು ಕೂಡ ಚೆಕ್ ಮಾಡ್ಬೋದು, ಇಂಟೀರಿಯರ್ ಕೂಡ ಚೆಕ್ ಮಾಡ್ಬೋದು ನೀವು. ಇದು
ಹಾಂ
ಇಂಟೀರಿಯರ್ ಕೂಡ ಚೆಕ್ ಮಾಡ್ಬೋದು. ತುಂಬಾ ನೀಟ್ಲಿ maintain ಮಾಡಿದ್ದಾರೆ. ಟೈರ್ ಕೂಡ ಒಂದು 60% ಟೈರ್ ಇದೆ. Power steering, power window, central lock, Sony system. Eon vehicle, Mysuru ಗಾಡಿ ಇದು. ಕೆಲವರು ಸಿಂಪಲ್ ಆಗಿರೋರು ಫ್ಯಾಮಿಲಿಗೆ ಯೂಸ್ ಮಾಡೋಕ್ಕೆ, ಕಲ್ತ್ಕೊಳ್ಳೋಕ್ಕೂ ಇದು ಒಳ್ಳೆ ವೆಹಿಕಲ್ ಅಂಥವ್ರು ಹುಡುಕ್ತಾ ಇರ್ತೀರಾ. ಇದು ಇದೇ ಮಾಡಲ್ ಬ್ರೋ ಇದು?
ಸರ್, ಇದು 2015-16 ಮಾಡಲು, ಸೆಕೆಂಡ್ ಓನರ್ ಗಾಡಿ ಇದು.
ಓಕೆ,
43 ಓಡಿದೆ, showroom ಹಿಸ್ಟ್ರಿ ಸಿಗುತ್ತೆ.
ಬರೀ 43,000 ಓಡಿದೆ.
showroom ಹಿಸ್ಟ್ರಿ ಸಿಗುತ್ತೆ ಆರಾಮಾಗಿ, ಎಲ್ಲ ಚೆಕ್ ಮಾಡಿಸ್ಕೋಬೋದು ಸರ್.
showroom ಹಿಸ್ಟ್ರಿ ಕೂಡ ಸಿಗುತ್ತೆ. ಏನ್ ಕೋಟಿಂಗ್ ಮಾಡ್ತಿದ್ದೀರಾ?
price ನಿಮಗೆ ಇದು 295 ಹೇಳ್ತಾರೆ ಸರ್, ಹೆಚ್ಚು ಕಡಿಮೆ ಆಗುತ್ತೆ.
295. ನಮ್ಮ ಕಡೆ ಕಸ್ಟಮರ್ ಬಂದ್ರೆ ಒಂದು ಫೈನಲ್ price ಹೇಳಿ.
ಒಂದು 280, 275 ಅರೇಂಜ್ ಮಾಡಿಸ್ಕೊಡೋದಾ ಸರ್?
275 ಹೇಳ್ತಿದ್ದಾರೆ.
ರೇಟ್ ಫೈನಲ್ ಮಾಡ್ಕೊಡೋದಾ?
ಬಂದು ಕೂತಿ ಮಾತಾಡಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ. ಇಂಟೀರಿಯರ್ ಕೂಡ ಚೆಕ್ ಮಾಡ್ಬೋದು ನೀವು. ಪವರ್ ಸ್ಟೇರಿಂಗ್ ಬರುತ್ತೆ ಇದು. ಫ್ರಂಟ್ ಟೂ ಪವರ್ ವಿಂಡೋ ಬರುತ್ತೆ ಅಷ್ಟೇ ಇದು. showroom ಅಲ್ಲಿ ಏನ್ ಬಂತು ಎಲ್ಲ ಜೆನ್ಯೂನ್ ಆಗಿ ಇದೆ. ಲೆದರ್ ಸೀಟ್ ಇದೆ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎರಡು. ಬ್ಯಾಕ್ ಸೈಡು ಕೂಡ ನೋಡ್ಬೋದು ನೀವು. ಟೈರ್ ಕೂಡ ಚೆಕ್ ಮಾಡ್ಬೋದು. ಅಪೋಲೋ ಟೈರು ಎಲ್ಲ ಒರಿಜಿನಲ್ ಟೈರು. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ಇವತ್ತಿನ ಯಾವ್ಯಾವ ಕಾರು ಯಾವ ಬಜೆಟಲ್ಲಿ ಇದೆ ಅಂದ್ಬಿಟ್ಟು. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಲೊಕೇಟೆಡ್ ಬಂದು ಮೈಸೂರಿನ ವಿಜಯನಗರ second stage water tank opposite ಇರುವ ಲೆಗಸಿ Cars ಹತ್ರನೇ ಇದೆ. ಎಲ್ಲರೂ ಬಂದು ನೋಡಿ. ಉತ್ತಮ ಕಾರು, ಒಳ್ಳೆ ಕಾರು, ಒಳ್ಳೆ ರೇಟ್ಗೆ ಸಿಗುತ್ತೆ.